ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. Sedam ತಾಲೂಕಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ವಿಮಡಾಪುರ ಗ್ರಾಮದಲ್ಲಿ ಅಕ್ಷರ ಕಲಿತ ವಿದ್ಯಾರ್ಥಿಗಳಿಂದ ಮಾನ್ಯ ಶ್ರೀ ಜಗನ್ನಾಥ್ ರೆಡ್ಡಿ ಅವರಿಗೆ ಗುರುವಂದನಾ ಹಾಗೂ ಮಾನ್ಯ ಶ್ರೀ ಲಚ್ಚ ನಾಯಕ್ ರವರಿಗೆ ಬೀಳ್ಕೊಡುಗೆ ಸಮಾರಂಭವನ್ನ ಅದ್ದೂರಿಯಾಗಿ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಶಾಲೆಯ ಮುಖ್ಯ ಗುರುಗಳು ಹಾಗೂ ಶರಣಯ್ಯ ಗುತ್ತೇದಾರ್, ಗ್ರಾಮ ಪಂಚಾಯತ್ ಸದಸ್ಯರು ವಿಶ್ವನಾಥ್ ರೆಡ್ಡಿ, ರಾಜು ರೆಡ್ಡಿ, ನರೇಂದ್ರ ಸಿಂಗ್, ಉಮಾಕಾಂತ್ ರೆಡ್ಡಿ, ಮಹೇಶ್ ತಳವಾರ್, ಮುರುಗೇಂದ್ರ ಗುತ್ತೇದಾರ್, ಅನಿಲ್ ಸಿಂಗ್, ಆಶಪ್ಪ ತಳವಾರ್, ಸುಭಾಷ್, ರಾಕೇಶ್ ಸಿಂಗ್, ರಮೇಶ್ ಗುತ್ತೇದಾರ್, ಅನೇಕ ಗ್ರಾಮಸ್ಥರು ಮತ್ತು ಹಳೆಯ ವಿದ್ಯಾರ್ಥಿಗಳು ಹಾಜರಿದ್ದರು. ವರದಿ Gundappa Pujari, news twenty six Kannada, Sedam.
ಎಲ್ಲ ಹಳೆ ವಿದ್ಯಾರ್ಥಿಗಳಾಗಿರ್ಬೋದು, ಈ ಶಾಲೆಯ ಶಿಕ್ಷಕರು, ಮುಖ್ಯ ಗುರುಗಳ ಒಂದು ಸಹಕಾರದಿಂದ ಸುಮಾರು ಒಂದು ಅಮೋಘ ಸೇವೆಯನ್ನು ಸಲ್ಲಿಸಿ ಈ ಶಾಲೆಯಲ್ಲಿ ಒಂದು ತಮ್ಮದೇ ಆದ ರೀತಿಯಂತ ಒಂದು ಕೊಡುಗೆ ನೀಡಿ ನೀಡಿದಂತಹ ಇಬ್ಬರು ಆ, ಅತ್ಯುತ್ತಮ ಶಿಕ್ಷಕರಿಗೆ ನಾವಿವತ್ತು ಗುರುವಂದನ ಪ್ಲಸ್ ಬೀಳ್ಕೊಡುಗೆ ಸಮಾರಂಭವನ್ನು ನಾವಿವತ್ತು ಹಮ್ಮಿಕೊಂಡಿದ್ವಿ. ಆ ನಮ್ ಜಗನ್ನಾಥ್ ರೆಡ್ಡಿ ಸರ್ ಬಗ್ಗೆ ಹೇಳ್ಬೇಕು ಅಂತಂದ್ರೆ, ಅವರ ಒಂದು ಟೈಮಲ್ಲಿ ನಾವು ಕಲ್ತಿರುವಂತಹ ವಿದ್ಯಾರ್ಥಿಗಳು ಇವತ್ತೇನೇ ಇರ್ಲಿ, ನಾವು ಇಲ್ಲಿ ನಿಂತಿದೀವಿ, ಇಲ್ಲಿ ಮಾತಾಡ್ತಿದೀವಿ ಅಂತಂದ್ರೆ ಅದಕ್ಕೆ ನೇರ ಕಾರಣ ಅವರು. ಯಾಕಂತಂದ್ರೆ ಆ ಸಮಯದಲ್ಲಿ ಶಿಕ್ಷಕರು ಇರ್ತಿರ್ಲಿಲ್ಲ. ಅಂತ ಸಮಯದಲ್ಲಿ ಇಬ್ಬರು ಮೂರು ಜನ ಶಿಕ್ಷಕರು ಎಲ್ಲಾ ಸಬ್ಜೆಕ್ಟ್ ಅನ್ನ ಪಾಠ ಮಾಡಿ ಒಂದು ಉತ್ತಮ ರೀತಿಯಾದಂತಹ ಆದರ್ಶಗಳಾಗಿರ್ಬೋದು, ಮೌಲ್ಯಗಳಾಗಿರ್ಬೋದು, ಅದನ್ನ ನಿಜವಾಗಿ ತುಂಬಾ ಚೆನ್ನಾಗಿ ಕಲಿಸಿಕೊಟ್ಟಿರುವ ಕೊಟ್ಟಿರುವಂತಹ ವ್ಯಕ್ತಿಗಳು ಅವರಾಗಿರ್ತಾರೆ. ಯಾಕಂತಂದ್ರೆ ಈ ಪ್ರೆಸೆಂಟ್ ಸಿಚುವೇಶನ್ ಅಲ್ಲಿ ನಾವ್ ಏನ್ ನೋಡ್ತಿದೀವಿ ಅಂತಂದ್ರೆ, ಮಕ್ಕಳಲ್ಲಿ ವಿದ್ಯಾಭ್ಯಾಸ ಇದೆ, ಇಲ್ಲ ಅಂತಿಲ್ಲ, ಬಟ್ ಮೌಲ್ಯಗಳ ಕೊರತೆಯನ್ನ ನಾವು ಕಾಣ್ತೀವಿ. ಸೊ ಆ ಸಮಯದಲ್ಲಿ ನಿಂತು ಶಿಕ್ಷಕರು ವಿದ್ಯಾಭ್ಯಾಸಕ್ಕಿಂತ ಮೌಲ್ಯಗಳಿಗೆ ಜಾಸ್ತಿ ಮಹತ್ವ ಕೊಡ್ತಿದ್ರು. ಅಂತದ್ರಲ್ಲಿ ಜಗನ್ನಾಥ ರೆಡ್ಡಿ ಸರ್ ಅವರು ಮೊದಲನೇ ವ್ಯಕ್ತಿಯಾಗಿದ್ರು ನಮ್ಮಲ್ಲಿ. ಯಾಕಂತಂದ್ರೆ ಪ್ರ ಒಂದು ದಿನಾನೂ ಕೂಡ ಶಾಲೆಯನ್ನು ತಪ್ಪದೆ ಬರುವಂತ ವ್ಯಕ್ತಿಯನ್ನು ನಾವು ಅವತ್ತು ನೋಡಿದೀವಿ. ಮತ್ತೆ ಅಷ್ಟೇ ಕೋಪ, ಅಷ್ಟೇ ಪ್ರೀತಿ. ಯಾಕಂತಂದ್ರೆ ಅವ್ರು ಅಲ್ಲಿ ಎಲ್ಲೋ ಬಂದಿದ್ರು ಅಂತಂದ್ರೆ ನಾವು ಆ ಎಕಡೋ ಹೋಗ್ಬಿಡ್ತಿದ್ವಿ, ಅಂದ್ರೆ ಅಷ್ಟು ಭಯ ಇತ್ತು ನಮ್ಗೆ. ಆದ್ರೆ ಈಗಿನ ವಿದ್ಯಾರ್ಥಿಗಳು ಆ ಹೆಂಗದಾರ ಅಂತಂದ್ರೆ ಸ್ವಲ್ಪ ಎದೆ ಉಬ್ಬಿಸ್ಕೊಂಡು ಹೋಗ್ಬಿಡ್ತಾರ. ಅಂದ್ರೆ ಮೌಲ್ಯಗಳ ಕೊರತೆಯನ್ನ ನಾವು ಕಾಣ್ತಿದ್ವಿ ಕಾಣ್ತಿದ್ವಿ. ಸೊ ಆ ಒಂದು ಕೊರತೆಯನ್ನು ನೀಗಿಸುವಂತ ವ್ಯಕ್ತಿ ಅವರಾಗಿರ್ತಾರೆ. ಜೊತೆಗೆ ಒಂದ್ ಮಾತು ಹೇಳ್ತಿದ್ರು, ನನ್ಗೆ ಇನ್ನೂ ನೆನಪು, ವಿದ್ಯೆ ಚಡಿ ಚಮ್ ಚಮ್ ವಿದ್ಯೆ ಗಮ್ ಗಮ್ ಅಂತ ಒಂದ್ ಮಾತು ಹೇಳ್ತಿದ್ರು ಅವ್ರು ಯಾವತ್ತು. ಯಾಕಂತಂದ್ರೆ ಒಬ್ಬ ವಿದ್ಯಾರ್ಥಿಗೆ ಭಯ ಇಲ್ಲ ಅಂತಂದ್ರೆ ಆ ವಿದ್ಯಾರ್ಥಿ ಕಲಿಯೋದಕ್ಕೆ ಸಾಧ್ಯ ಇಲ್ಲ. ಬಟ್ ಈಗ ಏನಾಗಿದೆ ಜನರೇಷನ್ ಅಂದ್ರೆ, ಸರ್ಕಾರ ಹೊಡಿಬಾರ್ದು ಬಡಿಬಾರ್ದು ಅಂತ ಹೇಳಿ ಒಂದಿಷ್ಟು ಕಾನೂನು ತಂದು ವಿದ್ಯಾ ಶಿಕ್ಷಕರ ಕೈಯನ್ನ ಕಟ್ಟಾಕ್ಬಿಟ್ಟಿದೆ. ಸೊ ಈಗ ವಿದ್ಯಾರ್ಥಿಗಳೂ ಕಲಿತಿಲ್ಲ, ಶಿಕ್ಷಕರು ಹೇಳ್ಬೇಕಾ ಬೇಡ ಅನ್ನೋ ಒಂದು ಪರಿಸ್ಥಿತಿಯಲ್ಲಿ ನಾವು ಇದೀವಿ ಈಗ. ಸೊ ಅದನ್ನ ಒಂದು ಒಂದು ಖುಷಿ ಏನಂತಂದ್ರೆ ನಮ್ ಟೈಮ್.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.